ದೇಶಾದ್ಯಂತ ಈವರೆಗೆ ಸುಮಾರು 11.78 ಕೋಟಿ ಹೆಚ್ಚುವರಿ ಗ್ರಾಮೀಣ ಕುಟುಂಬಗಳಿಗೆ ಶುದ್ಧ ಕುಡಿಯುವ ನೀರನ್ನು ಕೊಳವೆ ಮೂಲಕ ಒದಗಿಸಲಾಗಿದೆ ಎಂದು ಜಲಶಕ್ತಿ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ತಿಳಿಸಿದ್ದಾರೆ. ಅವರು ರಾಜ್ಯಸಭೆಗೆ ನೀಡಿರುವ ಲಿಖಿತ ಉತ್ತರದಲ್ಲಿ 19.32 ಕೋಟಿ ಗ್ರಾಮೀಣ ಕುಟುಂಬಗಳ ಪೈಕಿ 5.79 ಲಕ್ಷ ಗ್ರಾಮಗಳಲ್ಲಿರುವ 15.01 ಕೋಟಿ ಕುಟುಂಬಗಳಿಗೆ ಶುದ್ಧ ಕುಡಿಯುವ ನೀರು ಲಭ್ಯವಾಗಿದೆ. ಸುಮಾರು 2.5 ಲಕ್ಷ ಗ್ರಾಮಗಳು ಹರ್ ಘರ್ ಜಲ್ ಯೋಜನೆಯಡಿ ಶೇಕಡಾ 100ರಷ್ಟು ನೀರಿನ ಸಂಪರ್ಕವನ್ನು ಕಲ್ಪಿಸುವಲ್ಲಿ ಯಶಸ್ವಿಯಾಗಿದೆ ಎಂದು ಹೇಳಿದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳ ಸುರಕ್ಷತೆ ಮತ್ತು ಶ್ರೇಯೋಭಿವೃದ್ಧಿಗೆ ಸರ್ಕಾರ ಕಟಿಬದ್ಧವಾಗಿದೆ ಎಂದು ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ರಾಜ್ಯಸಭೆಯಲ್ಲಿ ನಿನ್ನೆ ತಿಳಿಸಿದ್ದಾರೆ. ದೆಹಲಿಯ ಕೋಚಿಂಗ್ ಕೇಂದ್ರವೊಂದರಲ್ಲಿ ಇತ್ತೀಚೆಗೆ ನಡೆದ ದುರ್ಘಟನೆ ಕುರಿತ ಚರ್ಚೆ ವೇಳೆ ಉತ್ತರ ನೀಡಿದ ಅವರು, ಈ ವಿಷಯವಾಗಿ ಸಂಬಂಧಪಟ್ಟವರು ಜವಾಬ್ದಾರಿ ಹೊರಬೇಕು, ಯಾವುದೇ ರಾಜಕಾರಣ ಮಾಡಬಾರದು ಎಂದರು. ಶಿಕ್ಷಣ ಸಂಸ್ಥೆಗಳು ಮತ್ತು ತರಬೇತಿ ಕೇಂದ್ರಗಳ ನೋಂದಣಿ, ನಿರ್ವಹಣೆ, ಮಕ್ಕಳ ಸುರಕ್ಷತೆ ಕುರಿತು ಕೇಂದ್ರ ಸರ್ಕಾರ ಆಗಾಗ್ಗೆ ಮಾರ್ಗಸೂಚಿ ಹೊರಡಿಸಿದ್ದು, ಇವು ಸಾರ್ವಜನಿಕವಾಗಿ ಲಭ್ಯವಿವೆ. ಈ ಮಾರ್ಗಸೂಚಿಗಳನ್ನು ಪಾಲಿಸಿದ್ದರೆ ಇಂತಹ ದುರ್ಘಟನೆ ಸಂಭವಿಸುತ್ತಿರಲಿಲ್ಲ ಎಂದು ತಿಳಿಸಿದರು.
लेकिन इसको क्रियान्वयन करने की दायित्व राज्यों की है। राज्य उसमें से अपने दायित्व में खुद को बंधनी चाहिए, उससे आगे चले जाने से उचित नहीं होगा।
ವಸತಿ ಮತ್ತು ನಗರ
दायित्व से भागने से कोई फायदा नहीं होती है।
उस नोटिस देने की प्रक्रिया को
ನಗರ ವ್ಯವಹಾರಗಳ ಸಚಿವ ಮನೋಹರ್ ಲಾಲ್ ಖಟ್ಟರ್ ದೆಹಲಿ ಕೋಚಿಂಗ್ ಸೆಂಟರ್ ದುರ್ಘಟನೆ ಬಗ್ಗೆ ದೆಹಲಿ ಸರ್ಕಾರ ಮತ್ತು ಮಹಾನಗರ ಪಾಲಿಕೆ ಜವಾಬ್ದಾರಿ ಹೊರಬೇಕು.
समय पर ये सब एक्शन ले लिए जाते, पहचान कर ली गई है कि ऐसे स्थानों पर नोटिस देने के बाद वहां कोई कार्रवाई कर दी जाए तो शायद ये इस प्रकार की घटनाओं से बचा जा सकता था।
ಭವಿಷ್ಯದಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದರು. ಕೋಚಿಂಗ್ ಸೆಂಟರ್ಗೆ ರಾಜ್ಯ ಸರ್ಕಾರ ಮತ್ತು ಅಗ್ನಿಶಾಮಕ ದಳ ಇತ್ತೀಚೆಗೆ ನಿರಾಕ್ಷೇಪಣಾ ಪತ್ರ ಎನ್ಒಸಿ ನೀಡಿರುವುದು ಪ್ರಶ್ನಾರ್ಹ ಎಂದರು.
तो ये सरासर लापरवाही मैं समझता हूं जो एजेंसियां इसकी जिम्मेवारी है, या तो एमसीडी है और या फिर दिल्ली सरकार है, क्योंकि दिल्ली सरकार को मुख्य रूप से इस प्रकार सारे ड्रेन सब नाले साफ करने की।
मीट्रिक टन्स का इंपोर्ट किया है।
ಕಲ್ಲಿದ್ದಲು ಸಚಿವ ಕಿಶನ್ ರೆಡ್ಡಿ, ದೇಶದಲ್ಲಿ ಕಲ್ಲಿದ್ದಲಿನ ಸಮರ್ಪಕ ಪೂರೈಕೆ ಇದ್ದು ಸರ್ಕಾರದಿಂದ ಯಾವುದೇ ಆಮದು ಮಾಡುತ್ತಿಲ್ಲ. ಉದಾರೀಕರಣ ನೀತಿಯ ನಂತರ ಸಂಸ್ಥೆಗಳು ನೇರವಾಗಿ ಆಮದು ಮಾಡಿಕೊಳ್ಳಲು ಅವಕಾಶ ನೀಡಲಾಗಿದ್ದು, 2023-24ರ ಸಾಲಿನಲ್ಲಿ 261 ಮೆಟ್ರಿಕ್ ಟನ್ನಷ್ಟು ಕಲ್ಲಿದ್ದಲನ್ನು ವಿವಿಧ ಕಂಪನಿಗಳು ಆಮದು ಮಾಡಿಕೊಂಡಿವೆ ಎಂದು ತಿಳಿಸಿದರು.
Import, but government of India is not importing coal. If anything, if any government is complaint, definitely we will see.